Good Modi care morning ಎಲ್ಲ ಸ್ನೇಹಿತರಿಗೂ. ನಾವು ಇವತ್ತು ಮಹಾರಾಷ್ಟ್ರದ ಉಮದಿ ಗ್ರಾಮದಲ್ಲಿದ್ದೀವಿ. ಉಮದಿ ಗ್ರಾಮದ ಶ್ರೀಯುತ ಸೋಮಣ್ಣ ಆರೆಮನೆಯವರ ಒಂದು ಹೊಲದಲ್ಲಿದ್ದೀವಿ. ಅವರ ಜೊತೆಗೆ ನಾವು ಈಗೇನದಲ್ಲ ರಿಸಲ್ಟ್ ಬಗ್ಗೆ ಕೇಳಬೇಕು ಅಂತೇಳಿ ಬಂದಿದ್ದೀವಿ. ರಿಸಲ್ಟ್ ಕೇಳ್ತಾ ಇದ್ದೀವಿ. ಅವರು ಖುಷಿಯಾಗಿದ್ದಾರೆ. ಖುಷಿಯಾಗಿ ಅವರೇ ಹೇಳಿದರು, ನಮ್ದು ಹೂ ಭಾಳ ಭಾರಿ ಅದ ರೀ, ಮತ್ತು ಕಾಯಿನೂ ಚಲೋ ಹಿಡ್ಲಾತದ, ಮತ್ತು ನನಗೇನದಲ್ಲ ರಿಸಲ್ಟ್ ಭಾಳ ಸೂಪರ್ ಅನ್ಸದ ರೀ ಅನ್ನುವಂಥ ಮಾತು ಹೇಳಿದರು. ಅವ್ರ ಜೊತೆನೇ ಈಗ ನಾವು ಮಾತಾಡೋದಿದೆ. ಅವ್ರಿಗೂ ಅನುಭವ ಕೇಳೋನು, ಯಾವ ಥರ ಏನಾಗಿದೆ ಮತ್ತು ನಿಮ್ಗೆ ಹೆಂಗೆ ಅನ್ಸದ ಅಂತ ಅನ್ನುವಂಥದ್ದು ಅವ್ರ ಬಾಯಿಂದನೇ ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಗೆ ಮೋದಿ ಕೇರ್ದು ಇದು ಕೊಟ್ಟಿದ್ದೀವಿ, ಹೌದಾ?
ಹಾಂ ರೀ. ಹಾಂ ರೀ.
ನಿಮ್ಗೆ ಹೆಂಗೆ ಅನಿಸ್ತದ?
ನಮ್ಗೆ ಒಂದು ನಂಬರ್ ಅನ್ಸ್ಯದ ರೀ ಈಗ ಸದ್ಯ.
ಹೌದ್ರಿ.
ಹಾಂ ರೀ.
ಮತ್ತು ಹೂವು ಕಾಯಿ ಹೆಂಗೆ ಅನಿಸ್ತದ ನಿಮ್ಗೆ? ಹೆಂಗೆ
ಹೂವು ಕಾಯಿ ಹೋದ ವರ್ಷಿನ್ಕಿಂತ ಈ ವರ್ಷ ಬಲ ಅದ ರೀ.
ಬಲ ಅದ?
ಹಾಂ ರೀ.
ಹೋದ ವರ್ಷನೂ ತೊಗರಿನೇ ಬೆಳೆದಿದ್ರಿ, ತೊಗರಿ ಬೆಳೆದಿದ್ರಿ.
ಹಾಂ ರೀ.
ಅಂದಾಜು ಎಷ್ಟು ತೆಗೆದಿದ್ರಿ ಹೋದ ವರ್ಷ?
ಹೋದ ವರ್ಷ ಮೂರುವರೆ ಕಟ್ಟ ಆಗಿತ್ತು ರೀ. ಈ ವರ್ಷ ಏನಿಲ್ಲ ಅಂದ್ರೆ ಒಂದು ಸು ಒಂದು ಹತ್ತು ಕಟ್ಟ ತನಕ ಹೋಗ್ಬೇಕು ಅನ್ನೋದು ಲೆಕ್ಕ ಆದ್ರೆ ನಮ್ಮದು.
ಮೂರುವರೆ ಕಟ್ಟಾಗ್ಯದ. ಜಾಸ್ತಿ ಆಗ್ತದ ಆಗ್ತದಂತೀರಿ.
ಹಾಂ ರೀ.
ಹಾಂ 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 ಅಂದ್ರೆ ಅದಕ್ಕೆ ಇದಕ್ಕೆ ಡಬಲ್ ಡಬಲ್ಕಿಂತ ಹೆಚ್ಚಿಗೆ ಅಂತ ಅನಿಸ್ತದ.
ಹಾಂ, ಡಬಲ್ ರೀ. ಹಾಂ, ಡಬಲ್ಕಿಂತ ಹೆಂಚಿಗೆ ರೀ.
ಹಾಂ, ಓಕೆ. ಅಂದ್ರೆ ನೋಡಿದ್ರೆ ಹೊಲ ನೋಡಿದ್ರೆ ಏನದಲ್ಲ, ಎಲ್ಲ ಕಡೆ ಹಳದಿ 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 ಪೂರ್ತಿ.
ಹಾಂ ಹಾಂ
ಅಂದ್ರೆ ನಾವು ನಮಗೆ ಸಹಿತ ಖುಷಿ ಆಗ್ಲತ್ತದ, ರೈತರಾದ ನಿಮಗೂ ಅಷ್ಟೇ ಖುಷಿ, ನಮ್ಗಿಂತ ಹೆಚ್ಚಿಗೆ ಖುಷಿ ಆಗ್ಯದ ನನಗೆ ಅನಿಸ್ತದ.
ಹಾಂ ರೀ.
ಯಾಕಂತಂದ್ರೆ ರೈತ ತನ್ನ ಬೆಳೆಯೊಳಗೆ ಖುಷಿ ಕಾಣುವಂಥದ್ದು ಒಂದು ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿ. ಬೆಳೆ ಎಷ್ಟು ಚಂದ ಬರ್ತದ ಆ ಪ್ರಕಾರ ರೈತನ ಮುಖದೊಳಗೂ ಮಂದಹಾಸ ಅಷ್ಟೇ ಜಾಸ್ತಿ ಆಗಿರ್ತದ ಅನ್ನುವಂಥ ಒಂದು ಈ ಸಂದರ್ಭದಲ್ಲಿ ಅವ್ರನ್ನ ನೋಡಿದ್ರೆ ಅನಿಸ್ತದ, ಇದ್ರೊಳಗಿಲ್ಲ ಅಂದ್ರೆ ಹತ್ತು ಹತ್ತು ಕಟ್ಟ ಅಂತಾರವರು, ನನ್ನ ಅಂದಾಜು ಇನ್ನೂ ಜಾಸ್ತಿನೇ ಆಗ್ತದಂತದ. ಇರೋದು ಇರೋ ಪ್ಲಾಟ್ ಎಷ್ಟದ? ದೀಡ್ ಎಕರೆ ಅದ. ದೀಡ್ ಎಕರೆ ಅಂತಂದ್ರ ಒಂದೂವರೆ ಎಕರೆ. ಒಂದೂವರೆ ಎಕರೆದಾಗ ಹೋಸಲ ಅವರು ಬರೀ ಮೂರುವರೆ ಏನ್ ತೆಗ್ದಾರ, ಮೂರುವರೆ ಕಟ್ಟ ತೆಗ್ದಾರ.
ಕಟ್ಟ ರೀ.
ಕಟ್ಟ ಅಂದ್ರ ಅಂದಾಜು ಐವತ್ತರಿಂದ ಎಪ್ಪತ್ತು ಕೆ ಜಿ ಬರ್ತದ, ಹೌದ್ರಿ?
ಹಾಂ
ಆ ಕಟ್ ಆ ಲೆಕ್ಕ ಇಟ್ಕೊಂಡ್ರೆ ಈ ಸಲ ಅವ್ರು ಇಲ್ಲ ಅಂದ್ರೆ ಹತ್ತು ಕಟ್ಟ ತಕ ನಾವು ತೆಗಿತೇವೆ ಅನ್ನುವಂಥ ಆತ್ಮವಿಶ್ವಾಸದೊಳಗೆ ಅವ್ರು ಅದಾರ. ಅವ್ರ ಆತ್ಮವಿಶ್ವಾಸ ನಿಜ ಆಗಲಿ, ಅವ್ರಿಗೇನಾದ್ರು ಒಳ್ಳೆ ಲಾಭ ಸಿಗಲಿ. ಯಾಕಂತಂದ್ರೆ ಖರ್ಚು ಜಾಸ್ತಿ ಮಾಡಿ ಬೇರೆ ಬೇರೆ ಮಾರುಕಟ್ಟೆ ಒಳಗೆ ಇರುವಂಥ ಒಂದು ಔಷಧಗಳನ್ನ ಇದು ಮಾಡ್ತಿರ್ತಾರ. ಅದು ಏನದಲ್ಲ, ಅಷ್ಟೊಂದು ಪ್ರಮಾಣದ ಒಂದು ಇದು ಸಿಗಂಗಿಲ್ಲ, ರಿಸಲ್ಟ್ ಸಿಗಂಗಿಲ್ಲ ಅವ್ರಿಗೆ. ಈಗ ಅವ್ರಿಗೆ ನೋಡಿದ್ರೆ ಅವ್ರಿಗೆ ಮನ ಪ ಇದನ್ನ ಆಗ್ಯದ, ಮನ ಪೂರ್ತಿ ಅವ್ರಿಗೇನದ ಸ್ವೀಕಾರ ಮಾಡಿದಾರ ಮೋದಿ ಕೇರ್ ಪ್ರಾಡಕ್ಟನ್ನು. ಮೋದಿ ಕೇರ್ ಪ್ರಾಡಕ್ಟ್ ಭಾಳ ಒಳ್ಳೇದದ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ಆಮೇಲೆ ನೀವು ಇದನ್ನ ಎಲ್ಲ ರೈತರಿಗೆ ಹೇಳ್ಬೋದ್ರಿ, ಹೆಂಗದ?
ಹಾಂ, ಹೇಳ್ತೇನಲ್ಲ ರೀ. ಹಾಂ, ನಮಗರ ಏಕ್ ನಂಬರ್ ಅನ್ಸ್ಯದ.
ಹಾಂ,
ಮತ್ತು ನಾ ಎಲ್ಲರಿಗೆ ತಿಳಿಸ್ತೀನಿ ರೀ.
ಓಕೆ.
ಹಾಂ
ಆಮೇಲೆ ನೆಕ್ಸ್ಟ್ ನೀವು ತಗೊಳ್ಳುವಂಥವೆಲ್ಲ ನೆಕ್ಸ್ಟ್ ನೀವು ಎಲ್ಲ ಬೆಳೆಗೂ ಇದನ್ನ ಮೋದಿ ಕೇರ್ ಪ್ರಾಡಕ್ಟನ್ನು ಯೂಸ್ ಮಾಡ್ಕೋತೀರಿ.
ಹಾಂ, ಮಾಡ್ಕೋತೇನಲ್ಲ ರೀ.
ಭಾಳ ಖುಷಿ ಆಗ್ತದೆ ನಿಮ್ಮ ಜೊತೆ.
ಹಾಂ.
ಕೇಳಿದ್ರಲ್ಲ ಸ್ನೇಹಿತರೆ, ಇವತ್ತು ಈ ತೊಗರಿ ಪ್ಲಾಟ್ಗೆ ಇಷ್ಟೊಂದು ರಿಸಲ್ಟ್ ಬಂದದ. ಇನ್ನೊಂದು ಸ್ಪ್ರೇ ಅವರು ಹೊಡಿತೀನಿ ಅಂತ ಹೇಳಿದಾರ, ಇನ್ನೊಂದು ಸ್ಪ್ರೇ ಕೊಡ್ತೀವಿ ನಾವೀಗ. ನೆಕ್ಸ್ಟ್ ಏನದಲ್ಲ ಅವರು ನೆಕ್ಸ್ಟ್ ಒಂದು ಮತ್ತೊಂದು ವಿಡಿಯೋ ಮಾಡೋಣ. ಯಾಕಂತಂದ್ರೆ ಈ ಏನದ ಹೂವು ಅದ, ಕಾಯಿ ಪ್ರಮಾಣದೊಳಗೆ ಯಾವ ಥರ ಈಗ ಜಸ್ಟ್ ಏನದಲ್ಲ ಕಾಯಿ ಪ್ರಮಾಣ ನೋಡಿದ್ರು ಚಲೋ ಹಿಡ್ಕೊಳತ್ತದ. ಹೂವಿನ ಪ್ರಮಾಣ ನೋಡ್ಬೇಕು ಅಂತಂದ್ರೆ ಈಗ ಏನದಲ್ಲ ಭಾಳ ನೋಡ್ರಿ ಏನದಲ್ಲ ಹೂವಿನ ಪ್ರಮಾಣದೊಳಗು ಚಲೋ ಒಳ್ಳೆಯ ಒಂದು ಶಕ್ತಿಯುತವಾದಂಥ ಹೂವುಗಳದಾವ. ಆಮೇಲೆ ಉದುರು ಪ್ರಮಾಣ ಅಂತೂ ಕಡಿಮೆ ಅದ. ಉದುರು ಪ್ರಮಾಣ ಅಂದ್ರೆ ಇಷ್ಟೊಂದು ನಿನ್ನೆ ನಿನ್ನೆನೆ ಫುಲ್ ಮಳೆ ಆಗ್ಯದ. ಮಳೆ ಅಂತಂದ್ರೆ ಏನು ಒಡ್ಡು ಇಲ್ಲೆಲ್ಲ ಕಾಲಾಗ ಹಸಿ ಅದ ನೋಡ್ಬೋದು ತಾವು. ಫುಲ್ ನೀರೆಲ್ಲ ನಿಂತಿರ್ತದ. ಆದರೂ ಈ ಬೆಳೆಗೆ ಏನು ಪರಿಣಾಮ ಆಗಲಿಲ್ಲ. ಮಳೆ ಆಗಿದ್ರಿಂದ ಹೂವು ಎಲ್ಲ ಉದುರಿ ಹೋಗ್ತಾವ. ಆಜು ಬಾಜು ಹೊಲದಾಗ ಏನದ ಹೂವನ್ನೇ ಜಾಸ್ತಿ ಇದನ್ನ ಕಾಣಿಸಂಗಿಲ್ಲ. ಆದ್ರೆ ಇಲ್ಲಿ ಏನದ ಹೂವು ಅಗ್ದಿ ಜಬರ್ದಸ್ತ್ ಹೂವು ಕಾಣಿಸ್ತಾವ. ಮತ್ತು ಮಳಿಗೆ ಉದುರ್ಲಿಲ್ಲ. ಶಕ್ತಿ ಹೆಂಗದ ಅಂತಂದ್ರೆ ಹೂವು ಆಕ್ಟಿವಿಟಿ ಮ್ಯಾಕ್ಸ್ ಜಾಯ್ಮ್ ಏನು ಮಾಡ್ತಾವ ಅಂತಂದ್ರೆ ಹೂವನ್ನ ಜಾಸ್ತಿ ಮಾಡ್ತಾವ, ಫ್ಲವರಿಂಗ್ ಜಾಸ್ತಿ ಮಾಡ್ತಾವ, ಹೂವನ್ನ ಉದುರ್ಲಾರ್ದಂಗೆ ತಡಿತದ ಮತ್ತು ಕಾಯಿ ಪ್ರಮಾಣ ಜಾಸ್ತಿ ಮಾಡ್ತಾವ. ಅದನ್ನ ಏನದಲ್ಲ ನಾವೀಗ ಕಾಣ್ಬೋದು ಇಲ್ಲಿ. ಬೆಳೆ ಮೇಲೆ ನಾವು ಏನದಲ್ಲ ಬರೀ ಕೇಳ್ಕೊಂಡು ಅನ್ನೋಕ್ಕಿಂತ ನೋಡ್ರಿ ಮಗ್ಗುಗಳು ಮಗ್ಗಿನೂ ಭಾಳ ಜಬರ್ದಸ್ತ್ ಆಗ್ಯಾವ, ಹೂನು ಭಾಳ ಚಲೋ ಏನದಲ್ಲ ಕಲರ್ನೊಳಗು ಹೂವಿನ ಕಲರ್ನೊಳಗು ಭಾಳ ಒಂದು ಕ್ವಾಲಿಟಿ ಬಂದದ. ಅದೇ ಥರ ನಾವು ಎಲ್ಲ ಪಡ ನೋಡ್ಬೋದು. ಪಡದೊಳಗೆ ಜಾಸ್ತಿ ಏನದಲ್ಲ ಒಳ್ಳೆ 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 ಏನದಲ್ಲ ಹೂವುಗಳು ಎದ್ದು ಕಾಣಿಸ್ತಾವ. ಈಗ ನಮ್ಮ ನಮ್ಮ ಒಂದು ಪೂರ್ತಿ ತಲೆ ಮಟ್ಟಕ್ಕೆ ಒಂದು ಬೆಳೆ ಅದ ಅವ್ರದ್ದು. ನೋಡಿದ್ರೆ ಏನದಲ್ಲ ಕೀಟಗಳು ಅಷ್ಟೊಂದಿಲ್ಲ. ಮತ್ತು ಕೀಟನಾಶಕ ಒಂದ್ಸಲ ಏನೋ ಬಳಸಿದಾರ, ಆ ಬಳಸಿದ ಕೀಟನಾಶಕದಿಂದ ಇಲ್ಲಿವರೆಗೂ ಹದಿನೈದರಿಂದ ಇಪ್ಪತ್ತು ದಿವಸ ಸೆನೆ ಸೆನೆ ಬಂತು, ಅವ್ರಿಗೆ ಕೀಟಗಳು ಕಾಣಿಸ್ತಾ ಇಲ್ಲ. ಎಲ್ಲೇ ಅಲ್ಲಿ ಇಲ್ಲಿ ಒಂದೊಂದು ಏನೋ ಕೀಟಗಳಿದ್ರು ಮುಂದಿನ ಸ್ಪ್ರೇದಾಗ ಅವ್ರೂ ಪೂರ್ತಿ ವಾಶೌಟ್ ಆಗಿ ಹೋಗ್ತಾವ. ಮತ್ತು ಕಾಳಿನ ಪ್ರಮಾಣ ಬೋರ್ ಆಗ್ತದೆ, ಒಂದು ಜ ಒಂದು ಬೋರ್ ಬರ್ತದೆ ಕಾಳಿನೊಳಗೆ. ಬೋರ್ ಅಂದ್ರೆ.